ವರದಿ Shantinath G Magdum, SM9 TV Kannada.
ಚಾಲೂ ಮಾಡಿದ್ರು, ನಾವು ಶುರು ಮಾಡಿ ಮಾಡಿದ್ವಿ.
ಅಲ್ಲ, ನಿಖಿಲ್ ಕೇತಿ ಅವರು ಬರೀ ಆಕ್ಟರ್ಗಳು ಮಾತ್ರ ಓಡಾಡ್ತಾ ಇದ್ದಾರೆ, ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ಲಿ ಅಂತ.
ಹೌದು, ಏನಂತಾರ ನೋಡ್ರಿ, ನಮ್ಮ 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 ಪ್ರಚಾರ ಮಾಡಿದ್ವಿ, ನಮ್ಮ ನಮ್ಮ ರೈತರು, ನಮ್ಮ ನಮ್ಮ ಮೆಂಬರ್ ಅದಾರ, ಎಲ್ಲರಿಗೂ ಹೇಳ್ಕೊತ ಹೊಂಟಿದ್ವಿ.
ಸರ್, ಅಭ್ಯರ್ಥಿಗಳನ್ನು ಇವಾಗ ಘೋಷಣೆ ಮಾಡಿದ್ರು.
ಸದ್ಯದಲ್ಲಿ ಘೋಷಣೆ, ಸದ್ಯದಲ್ಲಿ ಘೋಷಣೆ
ಅಲ್ಲ, ನಿಮಗೆ ಏನು ಅನಿಸ್ತದೆ ಸರ್ ಎಲ್ಲ ಕ್ಷೇತ್ರದಲ್ಲ?
ಚೆನ್ನಾಗಿ, ಭಾಳ ಚೆನ್ನಾಗಿದೆ. ಯಾಕಂದ್ರೆ ಇನ್ನೂವರೆಗೆ ಮಾಡಿದ್ ನೋಡ್ರೆ, ಈಗ ಮಾಡಿದ್ ನೋಡ್ರೆ ಡಿಫ್ರೆನ್ಸ್ ಎಲ್ಲ ಜನರಿಗೆ ಕೂಡ ಅರಿವಾಗ್ತದೆ. ಏನು ಒಮ್ಮೆ ನಮ್ಮಲ್ಲಿ ಯಾರು ಹೊರಗೆ ಬರೋಕೆ ಸಾಧ್ಯ ಇಲ್ಲ, ಆದ್ರೆ ಹಂಗೆ ಬರ್ತಾರೆ ಸರ್.
ಈಗ ಆಲ್ರೆಡಿ ಈಗ DCC ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಹುಕ್ಕೇರಿ ಕ್ಷೇತ್ರದಾಗ ಭಾಳಷ್ಟು ಗಲಾಟೆ ಬಂದು ಇದೊಂದು
ಹ್ಞೂ, ಇಲ್ಲಿ ಒಂದೆರಡು ಕಡೆ ಆಗಿರ್ಬೋದು, ಅದೇ ಸ್ವಾಭಾವಿಕ. ಎಲೆಕ್ಷನ್ದಾಗ ಒಂದೆರಡು ಕಡೆ ಆಗೋದು, ಎಲ್ಲ ಕಡೆ ಏನು ಆಗಿಲ್ಲ ತಮ್ಮ, ಒಂದು ಎರಡು ಮೂರು ಸೊಸೈಟಿ ಹತ್ರ ಆಗಿರ್ಬೋದು.
ಅದೇ ಆಗಿದೆ.
ಇಲ್ಲ ತನ್ನಲ್ಲ ನಾನು, ಯಾರು ಆಗಿರ್ಬೋದು, ಇಲ್ಲ ಅಂಥದ್ದೇನು ಆಗೋದಿಲ್ಲ.
ಅದ್ರ ಪರಿಣಾಮ ಇತರ ಮೇಲೆ ಏನಾದ್ರು ಬೀಳೋದು ಸರ್, KP
ಏನೂ ಪರಿಣಾಮ ಆಗಲ್ಲ, ಅದ್ರ ಪರಿಣಾಮ ಏನೋ ಅಲ್ಲ. ಇದು ಯಾರು ಎರಡೂ ಕಡೆಯಿಂದ ತಪ್ಪಾಗ್ತದೆ. ಎಲೆಕ್ಷನ್ ಅಂದಲ್ಲಿ ಎರಡೂ ಕಡೆ ತಪ್ಪಾಗ್ತದೆ, ಅದು ಎಲ್ಲರೂ ಕೂಡ ದುರಸ್ತಿ ಮಾಡ್ಕೊಂಡು ಹೋಗ್ತಾರೆ.
ಬಟ್ ಸಹಕಾರ ಕ್ಷೇತ್ರದಿಂದ ಒಂದು ಗ್ರಾಮಗಳು ನಡೀತದೆ ದೇಶದ.
ಇಲ್ಲ, ಯಾವಾಗಲೂ ಇದ್ರೆ ಐತಲ್ಲ. ನಿಮ್ಮಲ್ಲಿ ಎಲೆಕ್ಷನ್ ಆಗಿಲ್ಲ ಅಂದ್ರೆ ನಿಮ್ಗೆ ಅನಿಸಿಲ್ಲ. ಈಗ ಎಲ್ಲ ಕಡೆ ಸರ್ಕಾರಿ ಕ್ಷೇತ್ರದಲ್ಲಿ ಎಲೆಕ್ಷನ್ ಮೊದಲಿಂದ ಆಗ್ಕೋತ ಇದೆ. ನಿಮ್ಮಲ್ಲೇ ಫಸ್ಟ್ ಟೈಮ್ ಆಗುತ್ತೆ ಈಗ. ಅಂದರೆ ನಿಮ್ಮಲ್ಲಿ ಅಂದರೆ ಹುಕ್ಕೇರಿ ತಾಲೂಕು ಇನ್ನೂವರೆಗೆ ಸೆಟ್ಲ್ಮೆಂಟ್ ಮಾಡಿ ಹಂಗೆ ಮಾಡ್ಕೋತ ಬಂದಾರಲ್ಲ, ಈಗ ಸ್ವಲ್ಪ ಇದಾಗಿದೆ.
Thank you sir.
Okay.